ಲಿಖಿತ್ ಶೆಟ್ಟಿ ನಾಯಕ ನಟನಾಗಿ ಅಭಿನಯಿಸುತ್ತಿರುವ ಫುಲ್ ಮೀಲ್ಸ್ ಕನ್ನಡ ಸಿನಿಮಾ ಬಿಡುಗಡೆ ಕುರಿತು ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು.
ಮಾತೆರೆಗ್ಲ ನಮಸ್ಕಾರ. ಇನಿ ಬೈದಿನಿ ಯಾನ್ ಎನ್ನ cinema full meals the team ದೊಟ್ಟುಗು. ಅವೆನ್ ನಿಕಲ್ ಎದುರು ಪೂರ ವಿಜಯಣ್ಣನ ಥ್ರೂನೇ ಪ್ರೆಸೆಂಟ್ ಮಲ್ಪೊಡು. ವಿಜಯಣ್ಣ ರಿಕ್ವೆಸ್ಟ್ ಮಲ್ತೆ, ವಿಜಯಣ್ಣ ಪ್ಲೀಸ್ ಬಲೆ, ಎನ್ನೊಟ್ಟು ಉಂತುಲೆ, ನಮ್ಮ ಸಿನಿಮಾನ ನಮ್ಮ ಸೌತ್ ಕ್ಯಾನರಾ ಇಂಟ್ರೊಡ್ಯೂಸ್ ಮಲ್ಪರ್ಲೆ ಅಂದ್. ಸೊ ವಿಜಯಣ್ಣ ಆಸ್ ಯೂಶುವಲ್ ಏಪಲ ಸಪೋರ್ಟ್ ಮಲ್ತೊಂದೇ ಬೈದಿನಿ. ಸೊ ಗುರು ಅಣ್ಣಲ ಒಂತೆ 5 ನಿಮಿಷ ಬರೋದಿಲ್ಲ. ಸೊ ಎನ್ನ ಟೀಮ್ ಇಂಟ್ರೊಡ್ಯೂಸ್ ಮಲ್ಪವೆ. ಎನ್ನ ಟೀಮ್, ವಿನಾಯಕ್ ನಮ್ಮ ಸಿನಿಮಾದ ಡೈರೆಕ್ಟರ್, ಡೆಬ್ಯೂ ಡೈರೆಕ್ಟರ್. ಎಂಕ್ ಇನ್ಸ್ಟಾಗ್ರಾಮ್ ಒಂಜಿ ಮೆಸೇಜ್ ಮಲ್ತೆರ್ 3 ವರ್ಷ ಪಿರ, ಒಂಜಿ ಸಬ್ಜೆಕ್ಟ್ ಉಂಟು ಏನಿರ ತಿಕ್ಕೊಡಂದ್. ತಿಕ್ಕಿ ಬೊಕ್ಕ ಕತೆ ಕೇಂಡೆ, ಆರ್ನ ಮಿತ್ ನಂಬಿಕೆ ಬರ್ತದೆ. ಆರ್ನ ಕಾನ್ಫಿಡೆನ್ಸ್, ಜೋಶ್ ತೂರೆಂಕ್ ಮೇರೆ ಮೇರೆ ಸಿನಿಮಾ ಪ್ರೊಡ್ಯೂಸ್ ಮಾಡ್ಕೊಳ್ಳಿ ಅಂತ ಅನ್ಸಂಡ್. ಬೊಕ್ಕ ಒಟ್ಟು ಕುಲ್ದು ಸಿನಿಮಾ ಮತ್ತ 3 ವರ್ಷದ ಜರ್ನಿ. ಬೊಕ್ಕ ನೆಕ್ಸ್ಟ್ ಕಾಸ್ಟ್ ಮಲ್ತಿ ನಮ್ಮ ತೇಜಸ್ವಿನಿ ಶರ್ಮಾ ನಂದು. ಸೊ ಆರ್ ಪ್ರೀತಿ ಪನ್ಪುನ ಕ್ಯಾರೆಕ್ಟರ್ ಪ್ಲೇ ಮಲ್ತೊಂದುಲ್ಲೆರ್, ನಮ್ಮ ಸಿನಿಮಾದ one among the two heroines. So ಆರ್ ಆರೆನ್ ಒಂಜಿ ಟೆಲಿವಿಷನ್ ಶೋ ಏನ ಪ್ರೀವಿಯಸ್ ಫಿಲ್ಮ್ ಫ್ಯಾಮಿಲಿ ಪ್ಯಾಕ್ ಪ್ರಮೋಷನ್ ಪೋಯಿನದಾಗ ಮೀಟ್ ಆದಿತ್ತೆ. ಅದಾಗ ಆರೆನ್ ಕಾಸ್ಟ್ ಮಲ್ಪುಗ ಅಂದ್ ಮೈಂಡ್ ಬತ್ತಿತ್ತು. ಬೊಕ್ಕ ಆರೆಗ್ಲ ನಮ್ಮ ಕಂಟೆಂಟ್ ಪಂಡ ಇಷ್ಟ ಅಂದ್ ಆರ್ ಒತ್ತೊಂಡೆರ್. ಬೊಕ್ಕ ಖುಷಿ ರವಿ, ದುಂಬು ದಿಯಾ, ಬೊಕ್ಕ ಇತ್ತೀಚೆಗೆ ಅಯ್ಯನ ಮನೆ ಅಂದ್ ವೆಬ್ ಸೀರೀಸ್ ಮಲ್ತೆರ್. ಬಾರಿ ಮಲ್ಲ ಸಕ್ಸಸ್ ಆತಿನ ರಡ್ಡ್ ಪ್ರಾಜೆಕ್ಟ್ಸ್. ಸೊ ಆರೆನ್ನೆಲ್ಲ ನಮ್ಮ ಅಪ್ರೋಚ್ ಮಲ್ತ. ಅಪ್ರೋಚ್ ಮಲ್ತಿ ಬೊಕ್ಕ ಆರ್ಲ ಕತೆ ಕೇಂಡ್ ಬಾರಿ ಖುಷಿ ಆದ್ ಸಿನಿಮಾ ಒತ್ತೊಂದು ಮಲ್ತೆರ್. ಇತ್ತೆ ಟ್ರೇಲರ್ ಬಿಡುಗಡೆ ಆತಂಡ್, ಬಾರಿ ಎಡ್ಡೆ ರೆಸ್ಪಾನ್ಸ್ ಬೈದಂಡ್. ಡಿಫ್ರೆಂಟ್ ಜಾನರ್ ಆದೊಂದು ಬಂದ್ ಪನೊಂದುಲ್ಲೆರ್ ಪೂರ ಜನ. ಸೊ ಇನಿ ಬೈದಿನೇಕ್ ಪೂರ ಪ್ರೆಸ್ ದಕ್ಲೆಗ್ thank you so much. ನಮ್ಮ ಸಿನಿಮಾ ಬಂದು ಸಪೋರ್ಟ್ ಮಲ್ತೊಂದುಲ್ಲಾರ್, ಇಂಚಿನ ಸಪೋರ್ಟ್ ಮಲ್ತ್ಲೆ. ವಿನಾಯಕ್ ಪಾತೆರ, ಬೊಕ್ಕ ವಿಜಯಣ್ಣ ಪಾತೆರಕ್ಕೆ.
ನಮಸ್ಕಾರ, ನನ್ನ ಹೆಸರು ಎನ್ ವಿನಾಯಕ ಅಂತ. ನಂದಿದು ಮೊದಲನೇ ಸಿನಿಮಾ. ಲಿಖಿತ್ ಸರ್ಗೆ ನನ್ನ ಕತೆ ಅವ್ರು ಹೇಳಿದ್ರೆ ಇನ್ಸ್ಟಾಗ್ರಾಮ್ ಮೆಸೇಜ್ ಮಾಡಿ ಆಗಿದ್ದು ಸಿನಿಮಾ. ಅಂಡ್ ತುಂಬಾ ಖುಷಿ ಆಗುತ್ತೆ. ಒಂದು ಇಬ್ರು ಮಂಗಳೂರವರು, ಮಂಗಳೂರು ಲೆಜೆಂಡ್ ಒಬ್ರು, ಮಂಗಳೂರು ಟ್ಯಾಲೆಂಟ್. ಮಂಗಳೂರು ಲೆಜೆಂಡ್ ಗುರುಕಿರಣ್ ಸರ್ ನಮಗೆ ಮ್ಯೂಸಿಕ್ ಮಾಡಿದ್ದಾರೆ. ಮಂಗಳೂರು ಟ್ಯಾಲೆಂಟ್ ಲಿಖಿತ್ ಸರ್ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮತ್ತೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಖುಷಿ ಆಗುತ್ತೆ ನಾವಿಲ್ಲಿ ಬಂದು ನಮ್ಮ ಸಿನಿಮಾ ಬಗ್ಗೆ ಹೇಳಿ ನಿಮಗೆ. ಸಿನಿಮಾ 6:30 ಒಂದು ಪ್ರೀಮಿಯರ್ ಇಟ್ಟಿದೀವಿ ನಿಮ್ಗೋಸ್ಕರ. ಮಾಲ್ ಅಲ್ಲಿ ಪಿಜ್ಜಾ PVR pizza mall ಅಲ್ಲಿ, ಪಿಜ್ಜಾ ಬೈ ನೆಕ್ಸಸ್ ಅಲ್ಲಿ ಇಟ್ಟಿದೀವಿ ಸಂಜೆ 6:30ಗೆ. ತುಂಬಾ ಖುಷಿ ಆಗುತ್ತೆ. ನೀವು ಬಂದು ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ. ಅಂಡ್ ಇದು ನನ್ನ ಮೊದಲನೇ ಪ್ರಯತ್ನ. ನಮ್ಮ ಹೀರೋಯಿನ್ಸ್ ಇದ್ದಾರೆ, ಖುಷಿ ರವಿ ಅವರು ಮತ್ತೆ ತೇಜಸ್ವಿನಿ ಶರ್ಮಾ. ಇದೊಂದು ಫೋಟೋಗ್ರಾಫರ್ ಕತೆ. ಒಬ್ಬ ಪ್ರೀ ವೆಡ್ಡಿಂಗ್ ಫೋಟೋಗ್ರಾಫರ್ ಮದುವೆ ಹೋದಾಗ ಮದುವೆ ಹೆಣ್ಣಿಗೆ pre wedding like photography ಬಂದಿರೋ ಫೋಟೋಗ್ರಾಫರ್ ಮೇಲೆ ಲವ್ ಆಗೋ ಕತೆ. ನೀವು ಬಂದು ಸಿನಿಮಾ ನೋಡಿ, ಲೈಕ್ ಏನ್ ಕ್ರೇಜ್ ಇದೆ ಅಂತ ನೀವು ಅಲ್ಲಿ ಬಂದು ನೋಡ್ಬೋದು. Thank you so much.
ಎಲ್ರಿಗೂ ನಮಸ್ಕಾರ.
ನಾನು ತೇಜಸ್ವಿನಿ ಶರ್ಮಾ ಅಂತ, ಕೊಡಗಿನ ಹುಡುಗಿ. ಮಂಗಳೂರಿಂದ ಎಷ್ಟೋ ಟ್ಯಾಲೆಂಟ್ ಗಳಿಗೆ ನೀವೆಲ್ಲ ಸಪೋರ್ಟ್ ಮಾಡಿದೀರಾ. ಮಂಗಳೂರ ಜನತೆ ತುಂಬಾನೇ ಸಪೋರ್ಟ್ ಮಾಡಿ ಈಗ ಗ್ಲೋಬಲ್ ಲೆವೆಲ್ ಎಲ್ಲರೂ ತಲುಪಿದ್ದಾರೆ. ಅದೇ ಆಸೆಯಲ್ಲಿ ನಾನು ಕೂಡ ಇಲ್ಲಿ ಕೂತಿದ್ದೀನಿ. ಅಂಡ್ ಅವ್ರು ಹೇಳ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಬ್ರು ಲೆಜೆಂಡ್ ಗುರುಕಿರಣ್ ಸರ್ ಅವರ ಮ್ಯೂಸಿಕ್ ಇದೆ ನಮ್ಮ ಫುಲ್ ಮೀಲ್ ಸಿನಿಮಾದಲ್ಲಿ. ಅಂಡ್ ಲಿಖಿತ್ ಶೆಟ್ಟಿ ಅವರ ಪ್ರೊಡಕ್ಷನ್ ಅಂಡ್ ಆಕ್ಟರ್ ಆಗಿ ಮಾಡಿದ್ದಾರೆ. ತುಂಬಾನೇ ಖುಷಿ ಇದೆ ನನಗೆ ಈ ಸಿನಿಮಾದಲ್ಲಿ ವರ್ಕ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕಾಗಿದೆ. ಪ್ರೀತಿ ಅನ್ನೋ ಒಂದು ಪಾತ್ರ, ಫುಲ್ ಆಫ್ ಲವ್ ಅನ್ನೋ ಒಂದು ಪಾತ್ರ ಅದು. ಅಂಡ್ ಲುಕಿಂಗ್ ಫಾರ್ವರ್ಡ್ ನಿಮ್ಮೆಲ್ಲರ ಸಪೋರ್ಟ್ ನನಗಿರುತ್ತೆ ಅಂತ. ಇದು ಒಂದು ಭಾವನೆಗಳ ಫುಲ್ ಮೀಲ್ಸ್ ಅಂತ ಹೇಳ್ಬೋದು. ದಯವಿಟ್ಟು ಇವತ್ತು ಸಿನಿಮಾನ ನೋಡಿ, ನಿಮ್ಗೆ ಹೇಗೆ ಇಷ್ಟ ಆಯ್ತು ಅಂತ ಹೇಳಿ, ಹಾಗೆ ನಿಮ್ಮ ಮಂಗಳೂರು ಜನತೆಗೆ ನಮ್ಮನ್ನ ತಲುಪ್ಸಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಫಸ್ಟ್ ಟೈಮ್ ಮಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಅಂದ್ರೆ ನಾನು ಯಾವತ್ತೂ ಪ್ರೆಸ್ ಮೀಟ್ಗೆ ಬಂದೇ ಇಲ್ಲ ಮಂಗಳೂರಿಗೆ. ಅಂಡ್ ಪ್ರೀಮಿಯರ್ ಅಷ್ಟೇ, ಫಸ್ಟ್ ಟೈಮ್ ಪ್ರೀಮಿಯರ್ ಮಾಡ್ತಾ ಇರೋದು ಮಂಗಳೂರಲ್ಲಿ. ನೀವೆಲ್ಲರೂ ದಿಯಾ ಮತ್ತೆ ಅಯ್ಯನ ಮನೆ ನೋಡಿ ಸಾಕಷ್ಟು ಸಪೋರ್ಟ್ ಮಾಡಿದ್ದೀರಾ. ಅಂಡ್ ನಮ್ಮೂರವರು ನಮ್ಮೂರವರು ಅಂತ ಎಲ್ಲ ಮಾಡ್ಕೊಂಡು ನೀವು ಸಪೋರ್ಟ್ ಮಾಡಿದ್ದೀರಾ. ದಯವಿಟ್ಟು ಸಿನಿಮಾನ ನೋಡಿ. ಫುಲ್ ಮೀಲ್ಸ್ ಒಂದು ರಾಮ್ ಕಾಮ್ ಜಾನರ್ ಇರುವಂತ ಸಿನಿಮಾ, ತುಂಬಾ ಮಜವಾಗಿರುತ್ತೆ. ಫುಲ್ ಮೀಲ್ಸ್ ಅಂತ ಏನ್ ಹೆಸರಿದೆ ಅದು ತಕ್ಕನಂಗೆ ಪ್ಲಾಟರ್ ಆಫ್ ಎಮೋಷನ್ಸ್ ಅಂತ ಹೇಳ್ಬೋದು. ಕಾಮಿಡಿ ಆಗಿರ್ಬೋದು, ಜಗಳ ಆಗಿರ್ಬೋದು, love is the main course. So Gurukiran sir ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ. ಸಾಕಷ್ಟು ವರ್ಷಗಳ ನಂತರ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ ಗುರುಕಿರಣ್ ಸರ್. ತುಂಬಾ ಕರೆಕ್ಷನ್ಸ್ ಮಾಡಿ, ತುಂಬಾ ಇಂಪ್ರೂವೈಸೇಷನ್ಸ್ ಎಲ್ಲ ಮಾಡಿ, ಇವಾಗ ಫೈನಲಿ ನಾವು ಇವತ್ತು ಪ್ರೀಮಿಯರ್ ಮಾಡ್ತಾ ಇದ್ದೀವಿ. ತುಂಬಾ ಖುಷಿ ಇದೆ ಅಂಡ್ ಅಷ್ಟೇ ಭಯನೂ ಇದೆ. ನರ್ವಸ್ ನರ್ವಸ್ ಆಗು ಇದೀವಿ, ಯಾಕಂದ್ರೆ ನಾವು ಸಿನಿಮಾ ಇವತ್ತೇ ಫಸ್ಟ್ ಟೈಮ್ ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇರೋದು. We are excited. So ದಯವಿಟ್ಟು ಸಿನಿಮಾ ಥಿಯೇಟರ್ ಅಲ್ಲಿ ಜನ ನೋಡ್ಬೇಕು. ಯಾಕಂದ್ರೆ ಕನ್ನಡ ಕಾಂಟೆಂಟ್ಸ್ ತುಂಬಾ ಕಾಂಟೆಂಟ್ಸ್ ಬಂದಿರೋ ಕಾಂಟೆಂಟ್ಸ್ ನ ತುಂಬಾ ಮಿಸ್ ಮಾಡ್ಕೋತಾರೆ ಜನರು. ಯಾಕಂದ್ರೆ ಬರೀ ದೊಡ್ಡ ದೊಡ್ಡ ಹೀರೋಗಳದ್ದು ಮಾತ್ರ they are expecting for the theatres, they are going to the theatres. ಈ ತರ ಒಂದು ಲೈಟ್ ಹಾರ್ಟೆಡ್, ಒಂದು ಫೀಲ್ ಗುಡ್ ಫಿಲ್ಮ್ಸ್ ಅಥವಾ ರಾಮ್ ಕಾಮ್ ಜಾನರ್ ಬಂದಾಗ ನಮಗೂ ಸಪೋರ್ಟ್ ಮಾಡಿದ್ರೆ ನಮಗೂ ಇನ್ನೂ ಮೋಟಿವೇಟ್ ಆಗಿ we will do bigger cinemas and a good contents ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಅಫ್ಕೋರ್ಸ್ ನಮ್ಮ ಒಂದು ಫುಲ್ ಮೀಲ್ಸ್ ಊಟ ಬಡ್ಸಕ್ಕೆ ರೆಡಿ ಆಗಿದ್ದಾರೆ ನಮ್ಮ ತಂಡ. ಆಕ್ಚುಲಿ ಹೊಸಬರ ತಂಡ ಹೇಳೋದಕ್ಕಿಂತ I think little experience ತಂಡ. ನಮ್ಮ ಲಿಖಿತ್ ಶೆಟ್ಟಿ ಇದು ಆಕ್ಚುಲಿ ಅವರ ಮೂರನೇ ಪ್ರೊಡಕ್ಷನ್. ಸೊ I think ನನಗೆ he's more like my brother. So ಮುಂಚಿಂದ ನಾವು ತುಳು ಪಿಕ್ಚರ್ ವಿಜಯ್ ನನ್ನ ಜೊತೆಗೆ ಮಾಡಿದ್ವಿ, ಒರಿಯ ಗುರಿ ಅಸಲ್. Of course that was milestone Tulu ಇಂಡಸ್ಟ್ರಿಯಲ್ಲಿ. ಸೊ ಅದರಿಂದ ಅಲ್ಲಿಂದ ನಮ್ಮ ರಿಲೇಶನ್ಶಿಪ್ ಡೆವಲಪ್ ಆಯ್ತು. All the movies I was part of it. ಅಂದ್ರೆ ಜೊತೆಗೆ ಇರ್ತಿದ್ದೆ ನಾನು ಇದ್ರಲ್ಲಿ. ಅಫ್ಕೋರ್ಸ್ It's lovely subject. ಹೊಸಬ ಡೈರೆಕ್ಟರ್ ಹೊಸಬ ಆದ್ರು ನಿಮ್ಗೆ ಹೊಸಬ ಅಂತ ಅನ್ಸಲ್ಲ, ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. He's done wonderful, brilliant job. ಯಾಕಂದ್ರೆ ಇತ್ತೀಚೆಗೆ ಹೊಸಬ್ರು ಕೆಲವೊಮ್ಮೆ ಹಾವಳಿ ಅನ್ಸುತ್ತೆ. ತುಂಬಾ ಹೊಸಬ್ರ ಚಿತ್ರ ಬರ್ತಾ ಇದೆ. I think 50-60% ಚೆನ್ನಾಗಿರಲ್ಲ. ಇದು this was an accident. ಯಾವ್ದೋ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ ಈ ತರ ಯಾರಿಗಾದ್ರೂ ಅವಕಾಶ ಸಿಗೋದು I think ಲಕ್ಷದಲ್ಲಿ ಒಬ್ಬನಿಗೆ. ಫಸ್ಟ್ ಕ್ಯಾಶುವಲಿ ಒಂದು ಯಾವ್ದೋ ಒಂದು ಮೆಸೇಜ್ ಹಾಕಿ ಟ್ರೈ ಮಾಡಿ ಇಂಡಸ್ಟ್ರಿಗೆ ಎಂಟರ್ ಆಗಿದ್ರೆ, I think ನಾವೆಲ್ಲ ಸಾಧಾರಣ 10-15 ವರ್ಷ ಒದ್ದಾಡಿ ಆಮೇಲೆ ಅವಕಾಶ ಸಿಕ್ಕಿದ್ದು. I think ಯಾವ್ದೋ ಜನ್ಮದ ಪುಣ್ಯ ವಿನಾಯಕ್ಗೆ. ಪಿಕ್ಚರ್ ಅಫ್ಕೋರ್ಸ್ ಈಗ ಎಲ್ಲ ಬಡ್ಸಕ್ಕೆ ರೆಡಿ ಆಗಿದ್ದಾರೆ, ಎಲ್ಲ ಕೇಟರಿಂಗ್ ರೆಡಿ ಇದೆ ಟೋಟಲ್. ಸೊ ಈ ನೆಕ್ಸ್ಟ್ ವೀಕ್ ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ಪಿಕ್ಚರ್ ಫ್ರಾಂಕ್ಲಿ ಈಗ ನನ್ನ ಒಪಿನಿಯನ್, ನಾನು ಕೆಲಸ ಮಾಡಿದ್ದೀನಿ ಇದರಲ್ಲಿ, done background scores. Picture ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇವನ್ ಇಲ್ಲಿ ಇಬ್ರು ಹೀರೋಯಿನ್ಸ್ ಇದ್ದಾರೆ. Performance are excellent. ಯಾಕಂದ್ರೆ ಈಚ್ ಅಂಡ್ ಎವ್ರಿ ಪರ್ಫಾರ್ಮೆನ್ಸ್ ಗಿಂತ ನೀವು ಪರ್ಫಾರ್ಮೆನ್ಸ್ ಮಾಡಿದ್ದ ಅನ್ಸಲ್ಲ, it's more natural ಆಗಿ ಅದು ಅದೇ ಕ್ಯಾರೆಕ್ಟರ್ ಇವ್ರು ಬಿಟ್ರೆ ಬೇರೆಯವ್ರು ಸೂಟ್ ಆಗಲ್ಲ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. I think even have hopes on movie, keeping fingers crossed. Definite ನಿಮ್ ಸಪೋರ್ಟ್ ಬೇಕು.